harihar ಸೋಮವಂಶ ಸಹಸ್ರಾರ್ಜುನ ಕ್ಷತ್ರಿಯ ಸಮಾಜದ ವತಿಯಿಂದ ಶ್ರೀ ದುರ್ಗಾದೇವಿ ದೇವಸ್ಥಾನ ಗೋಪುರ ದೇವಸ್ಥಾನಕ್ಕೆ ಕಳಸಾರೋಹಣ. ನಮ್ಮ ದೇವಸ್ಥಾನ ಇಲ್ಲಿದೆ ಅಂತ ಹೇಳಿ ಸಮಾಜದವ್ರಿಗೆ ಎಲ್ರಿಗೂ ಗೊತ್ತಾಗಬೇಕು ಅಂತ ಹೇಳಿ ಮಹಾದ್ವಾರವನ್ನು ನಿರ್ಮಾಣ ಮಾಡಿ ಈ ಕಾರ್ಯಕ್ರಮದ ಮಾಡಿರ್ತಕ್ಕಂಥದ್ದು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಆವರಗೊಳ್ಳದ ಪರಮ ಪೂಜ್ಯ ಸ್ವಾಮೀಜಿಗಳಲ್ಲಿ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ಈ ಕಾರ್ಯಕ್ರಮದಲ್ಲಿ ಏನು ಮಹಾದ್ವಾರವನ್ನು ಉದ್ಘಾಟನೆ ಮಾಡಿದಂಥ ಹುಬ್ಬಳ್ಳಿಯ ಅರ್ಜುನ್ ಟಿ ಪವಾರ್ ಅವರೇ, ವಿನಯ್ ಪವಾರ್ ಅವರೇ, ಸಮಾಜದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ MOHAN ಕಿರಿಯೋಜಿ ಅವರೇ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಮ್ಮವರೇ ಆತ್ಮೀಯರೇ, ರಾಜ್ಯದ SSK ಸಮಾಜದ ಅಧ್ಯಕ್ಷರು, ತಪೋವನದ ಅಧ್ಯಕ್ಷರು, ಸಮಾಜ ಸೇವಕರು ಆಗಿರ್ತಕ್ಕಂಥ ಮಾನ್ಯ ಡಾಕ್ಟರ್ ಶಶಿಕುಮಾರ್ ಮೆಹರ್ವಾಡೆ ಅವರೇ, harihar ನಗರಸಭೆಯ ಮಾಜಿ ಅಧ್ಯಕ್ಷರು, ಸಮಾಜದ ಮಾಜಿ ಅಧ್ಯಕ್ಷರು, ಉದ್ಯಮಿಗಳು ಆಗಿರ್ತಕ್ಕಂಥ ಮಾನ್ಯ ಕೃಷ್ಣಾಸ ಭೂತೆ ಅವರೇ, ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಆಹ್ವಾನಿತ ಎಲ್ಲ ಗಣ್ಯಮಾನ್ರೇ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ SSK ಸಮಾಜದ ಎಲ್ಲ ಬಂಧು ಬಾಂಧವರೇ, ಆತ್ಮೀಯರೇ, ಯುವಕ ಮಿತ್ರರೇ, ಪತ್ರಿಕಾ ಮಿತ್ರರೇ, ಹರೀಶ್ ಅವರು, ವೀರೇಶ್ ಅವರು ಸಂಕ್ಷಿಪ್ತವಾಗಿ ಮಾತನಾಡಿ ಹೋಗಿದ್ದಾರೆ. ನಾನು ಕೂಡ ಮೇಹರ್ವಾಡೆಯನ್ನು ಕೇಳಿದೆ ಶಶಿಕುಮಾರ್ ಅವ್ರನ್ನ, ಎಷ್ಟು ಮಾತಾಡ್ಬೇಕಪ್ಪ ಅಂತ ಹೇಳಿ. ಇಲ್ಲ, ನೀವು ಸಂಕ್ಷಿಪ್ತ ಬೇಡ, ವಿವರಣೆ ಕೊಟ್ಟು ಹೆಚ್ಚು ಮಾತಾಡ್ರಿ, ನೀವು ಒಬ್ಬರೇ ಮಾತಾಡೋದು ಅಂತ ಹೇಳಿದರು. ಬಹುಶಃ ನನ್ನನ್ನು ಮಾತನಾಡೋಕ್ಕೆ ಇಲ್ಲಿ ಕರೆದಿದ್ದಾರೇನೋ ಅಂತ ನನಗೆ ಅನ್ನಿಸ್ತಾ ಇದೆ. ನನಗೆ ಅನ್ನಿಸ್ತಾ ಇದೆ, ಇಲ್ಲಿ ವೇದಿಕೆಯಲ್ಲಿ ಕೂತಿರ್ತಕ್ಕಂಥವ್ರು ಎಲ್ಲರೂ ಫ್ಯಾನ್ ಹಾಕ್ಕೊಂಡು ಆರಾಮಾಗಿ ಕೂತಿದ್ದಾರೆ. ವೇದಿಕೆ ಮುಂಭಾಗದಲ್ಲಿ ನೀವೆಲ್ಲ ಭಾಳ ಅಚ್ಚುಕಟ್ಟಾಗಿ ದೇವರ ಕಾರ್ಯಕ್ರಮಕ್ಕೆ ಸಿಂಗಾರಗೊಂಡು ಬಂದು ಗಾಳಿ ಹೊಡಿತಾ ಕೂತಿದ್ದೀರಿ. ನಿಮ್ಮ ಮನಸ್ಸಿಗೆ ಯಾವಾಗ ಕಾರ್ಯಕ್ರಮ ಮುಗಿಯುತ್ತೋ ಅಂತ ಕಾಯ್ತಾ ಇದ್ದೀರಿ ಅಂತ ನನಗೆ ಅನಿಸ್ತಾ ಇದೆ. ಆದರೂ ಕೂಡ ಸಮಾಜದ ಕಾರ್ಯಕ್ರಮ ಅಂತ ಹೇಳಿ harihar ನಗರದ ಎಲ್ಲರೂ ಕೂಡ ಬಂದು ಸೇರಿರ್ತಕ್ಕಂಥದ್ದು ಶ್ಲಾಘನೀಯ. ನನಗೆ ಬಹಳ ಸಂತೋಷ ಆಯಿತು. ಸಮಾಜ ಸಂಖ್ಯೆಯಲ್ಲಿ ಸಣ್ಣದಿದ್ರೂ ಕೂಡ ಬಹಳ ಅಚ್ಚುಕಟ್ಟಾಗಿ ಪ್ರಾಮಾಣಿಕವಾಗಿ ಎಲ್ಲರೂ ಸೇರಿ ದೇವರ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಅದರಲ್ಲೂ ವಿಶೇಷವಾಗಿ SLC ಓದಿದ ಆ ಸಮಾಜದ ಮಗಳು 665ಕ್ಕೆ 665 ತೆಗೆದುಕೊಂಡಿರ್ತಕ್ಕಂಥದ್ದು ಈ ಸಮಾಜದ ಹೆಗ್ಗಳಿಕೆನೇ ಸರಿ. ನಾನು ಅಭಿನಂದಿಸ್ತೇನೆ. ಚಪ್ಪಾಳೆ ಹೊಡೀರಿ, ಹೊಡೆದ್ರೆ ಆರೋಗ್ಯ ಸುಧಾರಿಸುತ್ತೆ, ನಿಮಗೆ ಗಾಳಿನೂ ಬರುತ್ತೆ ಚಪ್ಪಾಳೆ ಬೀಸಿದ್ರೆ. ನಿಮ್ಮ ಸಮಾಜದಲ್ಲಿ ಅಂತ ಹುಡುಗಿ ಹುಟ್ಟಿದಾಳಲ್ಲ ಅಂತ ಹೆಮ್ಮೆ ಪಡಬೇಕು. ಇವತ್ತು ನನಗೆ ಖುಷಿ ಆಯಿತು. ಆ ಹುಡುಗಿಗೆ ಯಾರೋ ಬಹುಮಾನ ಕೊಟ್ಟರು 10,000 ರೂಪಾಯಿನ. ನಾನು ಅನ್ಕಂಡೆ ವೇದಿಕೆಯಲ್ಲಿ ಘಟಾನುಘಟಿಗಳಿದ್ದಾರೆ, ಶ್ರೀಮಂತರಿದ್ದಾರೆ, ಬೇಕಾದಷ್ಟು ದುಡ್ಡಿರೋರಿದ್ದಾರೆ. ಕೃಷ್ಣ ಸಾಬೂತೆಗೇನು ಕಡಿಮೆ ಇಲ್ಲ, ಮೇರ್ವಾಡೆಗೇನು ಕಡಿಮೆ ಇಲ್ಲ, ಇನ್ನೂ ಬೇಕಾದಷ್ಟು ಜನ ಇದ್ದಾರೆ. ನಾನು ಅಂದ್ಕೊಂಡೆ ಕೃಷ್ಣ ಸಾಬೂತೆ ಆ ಹುಡುಗಿನ IAS ಓದೋವರೆಗೂ ನಾನೇ ಓದಿಸ್ತೀನಿ ಅಂತ ಘೋಷಣೆ ಮಾಡ್ತಾರೆ ಅಂತ ತಿಳ್ಕೊಂಡೆ. ಕೃಷ್ಣ ಸಾಬ್ ಬುದ್ಧಿವಂತ, ಬರೀ ಆದಾಯ ಅಷ್ಟೇ. ಈಗೇನೋ ಸ್ವಲ್ಪ ಹೊರಗೆ ಬಂದು ದಾನ ಮಾಡ್ತಾ ಇದಾರ ಅಂತ ನಾನು ಕೇಳ್ಪಟ್ಟಿದ್ದೀನಿ. ವೇದಿಕೆ ಏನು ಬಿಡಪ್ಪ, ಅದೇನು ದೊಡ್ಡದಲ್ಲ, ಇದನ್ನು ಪೂರ ಅವರೇ ಕಟ್ಟಿಸ್ಕೊಡ್ಬೋದು. ನೀನು ಒಬ್ಬ ಸಣ್ಣದು ಕೇಳ್ತಿದ್ದಿ, ಕೇಳೋದ್ನ ಯಾವಾಗಲೂ ಜಾಸ್ತಿ ಕೇಳ್ಬೇಕಯ್ಯ ಅಂಬಾಸ. ಇರ್ಲಿ ಬಿಡು, ಆಯ್ತು, ಚರ್ಚೆ ಬೇಡ.
ಸಮಾಜ ಸೇವೆ ಅಷ್ಟು ಸುಲಭದ ಕೆಲಸ ಅಲ್ಲ. ಇವತ್ತೆಲ್ಲರೂ ಸೇರಿ ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ರಿ, ನೆನ್ಪಿಡ್ತಕ್ಕಂಥ ಕಾರ್ಯಕ್ರಮ. ದೇವಸ್ಥಾನಗಳ ಜೀರ್ಣೋದ್ಧಾರ ಇವತ್ತು ಎಲ್ಲ ಕಡೆ ನಡೀತಾ ಇದೆ, ಎಲ್ಲ ಸಮಾಜದವರು ಮಾಡ್ತಾ ಇದ್ದಾರೆ. ಹಾಗೆ ನೀವು ಕೂಡ ಎಲ್ಲರೂ ಸೇರಿ ಸಮಾಜದಲ್ಲಿ ಯಾರ್ಯಾರು ದೊಡ್ಡವರಾಗಿದ್ದಾರೆ ಅವ್ರನ್ನೆಲ್ಲ ಭೇಟಿ ಮಾಡಿ ಇವತ್ತು ಕಳಸಾರೋಹಣ, ಮಹಾದ್ವಾರ, ಇನ್ನು ಹೋಮ ಹವನಗಳನ್ನು ಮಾಡಿಸೋದ್ರ ಮೂಲಕ ನೀವೆಲ್ಲರೂ ಒಂದೆಡೆ ಸೇರಿ ಚೆನ್ನಾಗಿ ದೈವ ಭಕ್ತಿಯನ್ನು ಸಮರ್ಪಣೆ ಮಾಡ್ತಾ ಇದ್ದೀರಿ. ನನಗೆ ಸಂತೋಷ ಆಗಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಕರೆದಿದ್ರು. ನಾನು ಸಾಧ್ಯ ಆದರೆ ಬರ್ತೀನಿ, ಬರದೇ ಇದ್ದರೆ ಕ್ಷಮಿಸ್ರಿ ಅಂತ ಹೇಳಿದ್ದೆ. ಇಲ್ಲ, ನೀವು ಬರಲೇಬೇಕು ಅಂದರು. ಬೇರೆ ಕಾರ್ಯಕ್ರಮಗಳನ್ನ ಬದಿಗೊತ್ತಿ ಇಲ್ಲಿ ಬಂದಿದ್ದಾನೆ. ನನಗೆ ಭಾಳ ಸಂತೋಷ ಆಗಿದೆ. ಅಭಿನಂದನೆಗಳನ್ನ ಎಲ್ರಿಗೂ ಕರೆದಂಥವ್ರಿಗೆ ಸಲ್ಲಿಸ್ತೀನಿ. ಇವತ್ತು ಕಳಸಾರೋಹಣ, ಗೋಪುರ ಕಳಸಾರೋಹಣ. ಕಳಸಾರೋಹಣ ಮಾಡ್ತಕ್ಕಂಥದ್ದು ಯಾಕೆ? ಕಳಸಾರೋಹಣ ಮಾಡ್ತಕ್ಕಂಥದ್ದು ಅದೊಂದು ಪವಿತ್ರವಾಗಿರ್ತಕ್ಕಂಥ ಕೆಲಸ. ಕಳಸಾರೋಹಣ ಮಾಡ್ತಕ್ಕಂಥದ್ದು ನಾವೆಲ್ಲ ದೇವ್ರನ್ನ ಒಳಗಡೆ ಪೂಜೆ ಮಾಡ್ತೀವಿ. ದೇವರು ಮತ್ತು ಇಲ್ಲಿರ್ತಕ್ಕಂಥ ದೇವರು ಸ್ವರ್ಗದಲ್ಲಿರ್ತಕ್ಕಂಥ ದೈವಗಳಿಗೆ ಸಂಪರ್ಕದ ಸಾಧನೆಯೇ ಕಳಸಾರೋಹಣ, ಕಳಸದ ಮೂಲಕ ಆಗತ್ತೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಕಳಸ ಬಹಳ ಮುಖ್ಯ. ಕಳಸ ಇರೋದ್ರಿಂದ ಈ ದೇವಸ್ಥಾನದಲ್ಲಿ ಅದು ನೋಡಿದವ್ರಿಗೆ, ಈ ಭಾಗದ ಜನರಿಗೆ ಒಂದು ಪಾಸಿಟಿವ್ ಎನರ್ಜಿ ಬರ್ತದೆ ಅಂತ ಕೇಳಿದ್ದೀನಿ. ಪಾಸಿಟಿವ್ ಎನರ್ಜಿ, ಪೂರಕ ವಾತಾವರಣ ಸೃಷ್ಟಿಯಾಗತ್ತೆ. ನೀವು ದೇವಸ್ಥಾನ ದೇವ್ರನ್ನ ಎಷ್ಟು ಮಟ್ಟಿಗೆ ಭಕ್ತಿಯಿಂದ ಎಲ್ಲರೂ ಸಮರ್ಪಣೆ ಮಾಡ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಸಂಕಟ ಬಂದ ವೆಂಕಟರಮಣ, ಕಷ್ಟ ಬಂದ ದೇವಸ್ಥಾನಕ್ಕೆ ಹೋಗ್ತೀವಿ ನಾವು. ಒಳಗೋದಾಗ ಎಷ್ಟು ಮಟ್ಟಿಗೆ ಏಕಚಿತ್ತತೆಯಿಂದ ಪೂಜೆ ಮಾಡ್ತೀವಿ ನಮ್ಮ ಆತ್ಮಕ್ಕೆ ನಮಗೆ ಗೊತ್ತು. ಆದರೆ ದೇವ್ರ ಪೂಜೆ ಮಾಡೋದ್ರ ಜೊತೆಯಲ್ಲಿ ಕಳಸ ನೋಡಬೇಕು. ಕಳಸ ನೋಡೋದ್ರಿಂದ ದೇವರ ದೈವದ ಸಂಪರ್ಕ ಏನಿದೆ ಅದ್ರ ಮೂಲಕ ದೇವರ ದೈವದ ಶಕ್ತಿ ನಮಗೆ ಪ್ರಾಪ್ತಿ ಆಗತ್ತೆ. ಕಳಸ ಸುಮ್ಮನೆ ಹಾಕಿಲ್ಲ, ಚಂದಕ್ಕೆ ಹಾಕಿಲ್ಲ, ಶೋ ಹಾಕಿಲ್ಲ. ಕಳಸಕ್ಕೆ ನಾಲ್ಕೈದು ಪಂಚಲೋಹಗಳನ್ನು ಬಂಗಾರದಿಂದ ಎಲ್ಲ ಸೇರಿಸಿ ಮಾಡಿರ್ತಾರೆ.
ಅದನ್ನ ನೋಡೋದ್ರಿಂದ ದೇವರಿಂದ ನಮಗೆ ರಕ್ಷಣೆ ಸಿಗುತ್ತೆ. ದೇವರ ರಕ್ಷಣೆ ನಾವು ಮಾಡ್ತಕ್ಕಂಥ ಕೈಂಕರ್ಯಗಳಲ್ಲಿ, ಕಾಯಕಕ್ಕೆ, ಜೀವನಕ್ಕೆ ರಕ್ಷಣೆ ಸಿಗುತ್ತೆ. ಹೆಚ್ಚಿನ ಆಯಸ್ಸು, ಆರೋಗ್ಯ ಪ್ರಾಪ್ತಿ ಆಗುತ್ತೆ. ಅದೃಷ್ಟ ಮತ್ತು ಅಭಿವೃದ್ಧಿ ಒಲಿಯುತ್ತೆ ನಮಗೆ. ಅದೃಷ್ಟ ಬೇಕಲ್ಲ ನಮ್ಮ ಜೀವನದಲ್ಲಿ, ಎಷ್ಟು ದುಡಿದ್ರೂ ದುಡ್ಡೇ ನಿಲ್ಲಲ್ಲ ಅಂತ ಹೇಳ್ತಿರ್ತೀವಿ. ಕೆಲವರಿಗೆ ಅದೃಷ್ಟದಿಂದ ದುಡ್ಡು ಹರಿದು ಬರ್ತಾ ಇರುತ್ತೆ, ಮೇರ್ವಾಡೆಗೆ ಭೂತೆಗೆ ಹರಿದಂಗೆ. ಅದೃಷ್ಟ ಬರೇ ಭೂತೆಯಿಂದಲ್ಲ, ಅವ್ರ ಮನೆಯವರಿಂದ ಬಂದಿದೆ ಅಂತ ನಾವೆಲ್ಲ ತಿಳ್ಕೊಳ್ಬೇಕೀಗ. ಸೇವಂತಿಯವ್ರು ಭಾಳ ಕೆಲಸ ಮಾಡ್ತಾರೆ, ನನಗೆ ಗೊತ್ತಿದೆ. ಇವರು ದುಡಿಮೆ ಮಾಡಿ ಅನೇಕ ದಾನ ಧರ್ಮಗಳನ್ನು ಮಾಡೋದ್ರ ಮೂಲಕ ದೈವಭಕ್ತಿನೂ ಇಂಪಾರ್ಟೆಂಟು. ಹಾಗೆಯೇ ಮನಸ್ಸಿಗೆ, ಆತ್ಮಕ್ಕೆ ಶಾಂತಿ ಸಿಗ್ತದೆ ಕಳಸ ನೋಡೋದ್ರಿಂದ. ನಾವು ಯಾವುದೇ ದೊಡ್ಡ ದೊಡ್ಡ ದೇವಸ್ಥಾನಕ್ಕೆ ಹೋದ್ರೆ ಫಸ್ಟ್ ಕಳಸ ನೋಡಿ ಒಳಗೆ ಹೋಗ್ಬೇಕು. ಇದು ಭಾಳ ಜನಕ್ಕೆ ಗೊತ್ತಿಲ್ಲ, ಕಳಸ ಸುಮ್ಮನೆ ಶೋಗಿಟ್ಟಿದಾರೆ ಅಂತ ತಿಳ್ಕೊಂತಾರೆ. ಹಾಗಾಗಿ ಅದ್ರ ಮೂಲಕ ನಮಗೆ ಹೆಚ್ಚಿನ ಜ್ಞಾನ, ಸಂಪತ್ತು, ಎಲ್ಲ ರೀತಿಯ ಶಕ್ತಿ ಪ್ರಾಪ್ತಿ ಆಗ್ತದೆ. ಆದ್ರಿಂದ ನೀವು ಇವತ್ತೆಲ್ಲ ಕಳಸಾರೋಹಣ ಮಾಡೋದ್ರ ಮೂಲಕ ನೀವೆಲ್ಲ ಒಳ್ಳೆ ಕೆಲಸ ಮಾಡಿದ್ದೀರಿ, ಭಕ್ತಿ ಮಾಡಿದ್ದೀರಿ. ದೇವರ ಸೇವೆಯಿಂದ ಮುಕ್ತಿ ಸಿಗ್ತದೆ. ದೇವ್ರ ಸೇವೆಯಿಂದ ಮುಕ್ತಿ ನಮಗೆ ಬಿಡಿ ರಾಜಕಾರಣಿಗಳಿಗೆ ಜನಸೇವೆ ಮಾಡ್ತೀವಿ ಅಂತ ಹೇಳಿ ಎಲ್ಲ ಕಪಟತನನೇ ಇರೋದು. ಒಳಗೊಂದು ಹೊರಗೊಂದು, ತೋರ್ಸೋದೊಂದು ಮಾಡೋದೊಂದು. ಜನಸೇವೆಯಲ್ಲಿ ಸ್ವಾರ್ಥ ಇರ್ತದೆ. ನಾವೇನು ದಾನ ಧರ್ಮ ಮಾಡ್ತೀವಿ ಅಂತ ಹೇಳ್ತೀವಲ್ಲ ರಾಜಕಾರಣಿಗಳು, ಮುಂದಿನ ಚುನಾವಣೆ ದೃಷ್ಟಿಯಿಂದನೇ ಮಾಡೋದು ಎಲ್ಲರೂ. ಯಾರು ಏನು ನಿರೀಕ್ಷೆ ಇಲ್ದೇನೆ ದೇವ್ರ ಸೇವೆ ಮಾಡ್ತಾರಲ್ಲ, ಅದು ನಿಜವಾದ ಭಕ್ತಿ ಸಮರ್ಪಣೆ ಅಂತ ನಾವೆಲ್ಲ ಭಾವಿಸ್ಬೇಕು. ಹಾಗಾಗಿ ಕಪಟತನದ ಸೇವೆಯಿಂದ ಮುಕ್ತಿ ಸಿಗೋದಿಲ್ಲ. ದೇವರ ಸೇವೆ ನಿಷ್ಪ್ರಾಂಜಲ ಮನಸ್ಸಿನಿಂದ ಸೇವೆ ಮಾಡಿದ್ರೆ ಮಾತ್ರ ಮುಕ್ತಿ ಸಿಗ್ತದೆ. ಮುಕ್ತಿಗೋಸ್ಕರ ನಾವೆಲ್ಲ ದೇವರ ಸೇವೆ ಮಾಡಲೇಬೇಕು ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ನಾವೇನು ಜೀವನದಲ್ಲಿ ಸಾಕಷ್ಟು ಗಳಿಸ್ತೀವಿ, ನಿಜವಾಗ್ಲೂ ಸಂತೋಷ ಆಯಿತು. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟಿತೇನೆ ಬೇಡ. ಕೊಟ್ಟದ್ದು ನಮಗೆ ಬರ್ತದೆ, ಕೊಟ್ಟದ್ದು ನಮಗೆ ಬರ್ತದೆ. ಈಗ ದುಡಿಮೆನಲ್ಲಿ 12 ಲಕ್ಷ ಕೊಟ್ಟು ಗೋಪುರ ಕಟ್ಸ್ಕೊಟ್ಟಿದಾರಲ್ಲ, ನಿರೀಕ್ಷೆ ಇಲ್ದಂಗೆ. ನೀವೆಷ್ಟು ಸಮಾಜಕ್ಕೆ ಕೊಡ್ತೀರೋ ಭಗವಂತ ಅಷ್ಟು ಕೊಡ್ತಾನೆ.
ಇವತ್ತು ಮುಸಲ್ಮಾನರು ನೋಡ್ರಿ, ಅವರು ರಂಜಾನು ಬಕ್ರೀದು ಬರುತ್ತಲ್ಲ, ಅವ್ರ ದುಡಿಮೆನಲ್ಲಿ 10% ತೆಗೆದಿಟ್ಬಿಡ್ತಾರಂತೆ. ಎಂಥವನಾದ್ರೂ ದಾನ ಧರ್ಮ ಮಾಡ್ತಾರಂತೆ. ಧರ್ಮದ ಬಗ್ಗೆ ನಮಗೆ ಚಿಂತನೆನೇ ಇಲ್ಲ, ದಾನದ ಬಗ್ಗೆ ನಮಗೆ ಚಿಂತನೆನೇ ಇಲ್ಲ. ದಾನ ಮಾಡೋದ್ರಿಂದ ದೇವರ ಆಶೀರ್ವಾದ ಪ್ರಾಪ್ತಿ ಆಗುತ್ತೆ. ನಿರೀಕ್ಷೆ ಇರಬಾರ್ದು. ನಿಜವಾಗ್ಲೂ ಖುಷಿ ಆಗುತ್ತೆ. ಶಶಿಕುಮಾರ್, ನಾನು 30 ವರ್ಷದ ರಾಜಕಾರಣ ನನ್ನ ಜೀವನದಲ್ಲಿ 94, 95ರಿಂದ. ಶಶಿಕುಮಾರ್ ಏನೂ ಇರಲಿಲ್ಲ, ಭಾಳ ದೊಡ್ಡ ಮನುಷ್ಯ, ಈಗ ರಾಜ್ಯದ ಅಧ್ಯಕ್ಷ ಆಗಿದ್ದಾರೆ ನೋಡ್ರಿ. ಖುಷಿ ಆಗತ್ತೆ. ಮುಕ್ತ ಮನಸ್ಸಿನಿಂದ ಕೊಡ್ತಾನೆ, ಏನೇ ಕೇಳಿದ್ರು ಕೂಡ. ಬಡವ್ರಿಗೆ ಯಾರೋ ಓದ್ತಾರೆ ಅಂದರೆ ಫ್ರೀ ಸೀಟ್ ಕೊಡ್ತಾರೆ. ಅದರಿಂದ ಒಂದು ಫ್ರೀ ಸೀಟ್ ಕೊಟ್ಟರೆ 10 ಜನಕ್ಕೆ ದೇವ್ರು ಕಳಿಸ್ಕೊಡ್ತಾನೆ ದುಡ್ಡಿರೋರ್ನ. ಕೊಟ್ಟದ್ದು ಎಲ್ಲಿ ಹೋತು ಅಂತ ತಿಳ್ಕೋಬಾರ್ದು, ಕೊಟ್ಟದ್ದು ಬರುತ್ತೆ, ಭಗವಂತ ಕೊಡ್ತಾನೆ. ಭಗವಂತ ಕೊಟ್ಟದ್ದು ಕೊನೆವರೆಗೂ ಇರುತ್ತೆ. ಹಾಗಾಗಿ ಬಾನೆತ್ರಕ್ಕೆ ಬೆಳೆದಿದ್ದಾರೆ ಶಶಿಕುಮಾರ್, ನನಗೆ ಸಂತೋಷ ಇದೆ, ಅಭಿನಂದನೆಗಳು. ನಿಮಗೆ ರಾಜಕೀಯ ಬೇಕಾಗಿಲ್ಲ, ನಮಗೆ ನಿಮ್ಮಂಥವ್ರು ಬೇಕು ರಾಜಕೀಯಕ್ಕೆ. ದೇವ್ರು ನಿಮಗೆ ಒಳ್ಳೇದು ಮಾಡಲಿ. ಹಾಗಾಗಿ ಇವತ್ತು ದಾನ ಧರ್ಮ ಯಾರು ಮಾಡಿದ್ರೆ ಶ್ರೇಷ್ಠ? ದಾನ ಧರ್ಮನ ನಮ್ಮ ದುಡಿಮೆ ಬೆವರಿನಿಂದ ಸುರಿಸಿದ ದುಡಿಮೆನಲ್ಲಿರುತ್ತಲ್ಲ, 1 ರೂಪಾಯಿ ಕೊಡಲಿ ಬಡವ, ಅದಕ್ಕೆ ಭಾಳ ಶಕ್ತಿ ಇರ್ತದೆ. ಇವತ್ತು ನಾವು ನಾಟಕಕ್ಕೆ ಅಳ್ಬೋದು, ನಾಟಕಕ್ಕೆ ಬೆವರು ಸುರ್ಸೋಕ್ಕಾಗಲ್ಲ. ಬೇಕಿದ್ರೆ ಚೆಕ್ ಮಾಡ್ರಿ, ಯಾರು ಸುರಿಸ್ರಿ ಬೆವ್ರನ್ನ ನಾಟಕ ಮಾಡಿ. ನಾಟಕದಿಂದ ಬೆವರು ಸುರ್ಸೋಕ್ಕಾಗೋದಿಲ್ಲ, ಶ್ರಮದಿಂದ ಬೆವರು ಸುರಿಸ್ಬೇಕು. ಅದರಲ್ಲಿ ನೀವು ಏನು ದೇವರಿಗೆ 1 ರೂಪಾಯಿ ಹಾಕ್ತಿರಲ್ಲ ಭಕ್ತಿಯಿಂದ, ಅದು ಭಗವಂತನಿಗೆ ಮುಟ್ಟುತ್ತೆ. ಅದರಿಂದ ನಾವು ದೇವರ ಸೇವೆ ಮಾಡಿದರೆ ಖಂಡಿತವಾಗಿ ಒಳ್ಳೇದಾಗತ್ತೆ, ಮುಕ್ತಿ ಸಿಗುತ್ತೆ. ಅದು ಶ್ರೇಷ್ಠದ ದಾನ ಅಂತ ನಾವು ತಿಳ್ಕೊಳ್ಬೇಕು. ಹಾಗಾಗಿ ಇವತ್ತು ನಾವೆಲ್ಲರೂ ಕೂಡ ನಮ್ಮ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದೆ. ಧರ್ಮ ಉಳಿಸ್ಬೇಕಾಗಿದೆ. ನಾವೆಲ್ಲ ಧರ್ಮ ಆಚರಣೆಯಿಂದ ಉಳಿಯೋದು. ಇವತ್ತು ನೀವು ಆಚರಣೆ ಮಾಡ್ತಾ ಇದ್ದೀವಲ್ಲ, ಇದೆ ಪೂಜೆ ಪುನಸ್ಕಾರ ಈ ವ್ಯವಸ್ಥೆ ಇದನ್ನೆಲ್ಲ ಮಾಡ್ತಾ ಇದೀವಲ್ಲ, ಇದೆಲ್ಲ ಅದೇ ಆಚರಣೆಯಿಂದ ಮಾತ್ರ ಧರ್ಮ ಉಳಿಯೋದು. ಸ್ವಾಮೀಜಿ ಆಚರಣೆ ಮಾಡಲಿಲ್ಲ ಧರ್ಮ ಉಳಿಯೋದಿಲ್ಲ. ಇವತ್ತು ಧರ್ಮ ಉಳಿಸ್ಬೇಕಾಗಿದೆ, ದೇಶದ ಸೇವೆ ಮಾಡಬೇಕಾಗಿದೆ. ಹಾಗಾಗಿ ದೇಶ ಸೇವೆಯೂ ಕೂಡ ದೇವರ ಸೇವೆ ಅಂತ ನಾವೆಲ್ಲ ತಿಳ್ಕೊಂಡಿರ್ತಕ್ಕಂಥ. ಇವತ್ತೆಲ್ಲರೂ ಕೂಡ ಧರ್ಮ ಉಳಿಸ್ಲಿಕ್ಕೆ ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕಾಗಿದೆ ಪ್ರಾಮಾಣಿಕವಾಗಿ. ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡಿದ್ದೀರಿ ಇವತ್ತೆಲ್ಲ ಸೇರಿ ಯುವಕರು. ನಾನು ನೋಡ್ತೀನಲ್ಲ ನಿಮ್ಮೆಲ್ಲರ ಕಾರ್ಯಕ್ರಮ ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ಬಂದು ಭಾಗವಹಿಸ್ತೀರಿ. ಭಾಗವಹಿಸಿ ಅದರಲ್ಲೂ ವಿಶೇಷವಾಗಿ ಶಶಿಕುಮಾರ್, ಈ ಸಮಾಜ ಜನ ಇದ್ದಾರಲ್ಲ, ಕೆಲಸ ದುಡಿಮೆಗೋಸ್ಕರ ಶ್ರಮಕ್ಕೋಸ್ಕರ ಮಾಡದೇ ಇರೋ ಕೆಲಸ ಇಲ್ಲ. ಯಾವುದು ಮೇಲು ಯಾವುದು ಕೀಳು ಅಂತ ನೀವ್ಯಾರೂ ಕೆಲಸನ ಭಾವಿಸೋದಿಲ್ಲ. ಅಷ್ಟು ಪ್ರಾಮಾಣಿಕವಾಗಿ ಮಾಡ್ತೀರಿ. ನಾನು ನೋಡ್ತೀನಲ್ಲ, ಕಷ್ಟ ಬೀಳ್ತಾರೆ. ಹಾಗಾಗಿ ಇವತ್ತು ನೀವೆಲ್ಲ ಮಾಡ್ತಕ್ಕಂಥ ಕೆಲಸ ಏನಿದೆ ನಿಜವಾಗ್ಲೂ ಕೂಡ ಗೌರವದಿಂದ ಕೂಡಿದೆ. ನಿಮಗೆ ಕಾಯಕ ನಿಷ್ಠೆ ಇದೆ. ಕಾಯಕವೇ ಕೈಲಾಸ ಅಂತ ಹೇಳಿ ಏನು ಬಸವಣ್ಣವ್ರು ಹೇಳಿದ್ದಾರೆ, ಅದನ್ನು ಜಾರಿಗೆ ತರ್ತಕ್ಕಂಥ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ ಅಂತ ನಾನಾದರೂ ಭಾವಿಸಿ, ಇವತ್ತು ನಾವೆಲ್ಲ ತ್ಯಾಗದ ಮೂಲಕ ದೊಡ್ಡವರಾಗಬೇಕಾಗಿ ತ್ಯಾಗ ಮಾಡ್ಬೇಕು ಸಮಾಜಕ್ಕೋಸ್ಕರ. ಹೋಗ್ಬೇಕಾದ್ರೆ ಏನು ತಗೊಂಡು ಹೋಗೋದಿಲ್ಲ. ಅಲೆಕ್ಸಾಂಡರ್ ಏನಾರು ಒಯ್ದೇನು, ಜಗತ್ತು ಕಾಂಕೋರ್ ಮಾಡ್ದ, ಏನು ತಗೊಂಡು ಹೋಗ್ಲಿಲ್ಲ. SM Krishna ಅವ್ರ ಅಳಿಯ 22,000 ಕೋಟಿ ಒಡೆ ಏನಾರು ಹೋಯ್ತೇನು? ರತನ್ ಟಾಟಾ ದೇಶಕ್ಕೋಸ್ಕರ ಅವ್ರು ಕೊಟ್ಟಂಥ ಕೊಡುಗೆ ಉಳಿತೆ ಹೊರತು ಅವ್ರು ಗಳಿಸಿದ್ದೇನು ತಗೊಂಡು ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಗಳಿಸಿದ್ರಲ್ಲಿ ನಾವು ಸಮಾಜಕ್ಕೆ ಪ್ರಾಮಾಣಿಕವಾಗಿ ಕೊಡಬೇಕು. ನಾವೆಲ್ಲ ವಯಸ್ಸಾದ ಮೇಲೆ ಏ ಇಲ್ಲಪ್ಪ ನಾವು ವಯಸ್ಸಾಗೈತಿ, ದೇವ್ರ ಸೇವೆ ಮಾಡ್ತೀವಿ, ಸಮಾಜ ಸೇವೆ ಮಾಡ್ತೀವಿ. ವಯಸ್ಸಾದ ಮೇಲೆ ಸೇವೆ ಮಾಡಿದ್ರೆ ದೇವರು ಒಪ್ಪೋದಿಲ್ಲ. ವಯಸ್ಸಿದ್ದಾಗಿಂದ ದುಡಿಮೆ ಮಾಡ್ಕೊಂತ ಕೊಟ್ಕೊಂತ ಬರಬೇಕು. ವಯಸ್ಸಾದಾಗ ನಾನು ಸೇವೆ ಮಾಡ್ತೀನಿ ಅಂದರೆ ಸ್ವಾರ್ಥ ಐತೆ, ಆಯಸ್ ಜಾಸ್ತಿ ಆಗಲಿ, ಇನ್ನು ನನ್ನ ಮೊಮ್ಮಕ್ಕಳಿಗೆ ಕುಟುಂಬಕ್ಕೆ ದುಡ್ಡು, ಬಂಗಾರ, ಆಸ್ತಿ, ಒಡವೆ ಎಲ್ಲ ಚೆನ್ನಾಗಾಗಲಿ ಅಂತ ಹೇಳಿ ವಯಸ್ಸಾದ ಮೇಲೆ ದೇವ್ರನ್ನ ಸೇವೆ ಮಾಡಿದ್ರೆ ದೇವ್ರು ಮೆಚ್ತಾನ? ಮೆಚ್ಚೋದಿಲ್ಲ. ಅದಕ್ಕೆ ದುಡಿಮೆ ಯಾವಾಗ ನಾವು ಪ್ರಾರಂಭ ಮಾಡ್ತೀವಿ ಆವಾಗಲಿಂದನೇ ಸಮಾಜ ಸೇವೆ ಮಾಡ್ತೀವಿ. ಇದ್ದವರು ಪಾಪ, ಇಲ್ದವರೆಲ್ಲ ಎಲ್ಲಿ ಮಾಡೋಕ್ಕಾಗುತ್ತೆ? ಕೆಲವರು ದುಡ್ಡು ಸೇವೆ ಕೊಟ್ಟು ಮಾಡ್ತಾರೆ, ಕೆಲವರು ಶ್ರಮ ಹಾಕಿ ಮಾಡ್ತಾರೆ. ಖಂಡಿತವಾಗಿ ಇವತ್ತಿನ ಕಾರ್ಯಕ್ರಮ ಭಾಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ, ಚೆನ್ನಾಗಿ ಮಾಡಿದ್ದೀರಿ. ದೇವ್ರ ಕೆಲಸನ ಎಲ್ಲರೂ ಸೇರಿ ಪ್ರಾಮಾಣಿಕವಾಗಿ ಮಾಡಿದ್ರು. ನಾನು ಹೇಳಿದ್ನಲ್ಲ, ಅವ್ರಿಗೆಲ್ಲ TK power, ಅವ್ರ ಕುಟುಂಬದವ್ರಿಗೆ ಭಗವಂತ AT power, AT TK ಕೊಟ್ಟವ್ರಿಗೆ ಟೀಕೆನೇ ಜಾಸ್ತಿ ಕಣಯ್ಯ.
ಹಾಗಾಗಿ ಇವತ್ತು ನೀವೆಲ್ಲ ಅವ್ರಿಗೆ ಹರಸ್ಬೇಕು, ಇನ್ನೂ ಹೆಚ್ಚು ಆಯುಷ ಆರೋಗ್ಯ ಸಿಗಲಿ. ಆ ರೀತಿ ಪ್ರೇರಕರು ಅಂತ ತಿಳ್ಕೊಬೇಕು. ಇವತ್ತು ಅವರು ಇನ್ನೊಬ್ರಿಗೆ ಪ್ರೇರಣೆ ಆಗಿದ್ದಾರೆ. ದೊಡ್ಡವರಾದ್ಮೇಲೆ ಹುಟ್ಟಿದ ಊರನ್ನ ಮರಿದೆ, ಈ ಹುಟ್ಟಿದ ಊರಿನ ದೇವ್ರ ಸೇವೆ ಮಾಡೋದಿದೆಯಲ್ಲ, ಅದು ಬಹು ದೊಡ್ಡ ಕೆಲಸ, ದೊಡ್ಡ ಗುಣ. ನಿಮಗೆ ಭಗವಂತ ಆಯುಷ ಆರೋಗ್ಯ ಎಲ್ಲ ಕರುಣಿಸ್ಲಿ, ಇನ್ನೂ ಹೆಚ್ಚಿನ ಸೇವೆ ಮಾಡೋ ಶಕ್ತಿ ಕೊಡಲಿ ಅಂತ ನಾನಾದರೂ ಪ್ರಾರ್ಥಿಸ್ತೇನೆ. ಜನರ ಪರವಾಗಿ ನಿಮ್ಗೆ ಶುಭ ಹಾರೈಸ್ತೇನೆ. ಹಾಗಾಗಿ ಇವತ್ತು ನಾವು ನೋಡಿ, ಧರ್ಮ ಉಳಿಸ್ಲಿಕ್ಕೆ ನಾವೆಲ್ಲರೂ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು, ತ್ಯಾಗ ಮಾಡಬೇಕು. ಒಂದು ಮಾತು ಹೇಳ್ತೀನಿ, ನೀವು ಜೈನರನ್ನು ನೋಡ್ರಿ, ತ್ಯಾಗ ಜೀವಿಗಳು, ಏನೇನೂ ಅಪೇಕ್ಷೆ ಪಡೋದಿಲ್ಲ, ಎಲ್ಲ ಸಮಾಜಕ್ಕೆ ಕೊಟ್ಟೋಗ್ತಾರೆ. 200 ಕೋಟಿ 300 ಕೋಟಿ ಕೊಟ್ಟೋಗಿರೋರು ನಾನು ನೋಡಿದ್ದೀನಿ. ಕೊಟ್ಟು ಸಮಾಜ ಕಟ್ಟಬೇಕು, ಸಮಾಜ ಸೇವೆ ಮಾಡಬೇಕು. ಜೈನ ಧರ್ಮ ಇದೆಯಲ್ಲ, ಭಾಳ ಪುರಾತನ ಧರ್ಮ ಅದು. ಅದನ್ನು ಉಳಿಸ್ಬೇಕು ಅಂತ ನಿಜವಾಗ್ಲೂ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ನೀವು ನಿಮ್ಮ ಸಮಾಜದ ಉಳಿವಿಗೆ ಸ್ವಲ್ಪ ತ್ಯಾಗದ ಬದುಕನ್ನು ಮಾಡಿ ಸಮಾಜದ ಕೆಲಸ ಮಾಡಿ. ನಾನು ಹೇಳ್ತಾ ಇದ್ದೆ ನಮ್ಮ ಶಶಿಕುಮಾರ್ಗೆ, ಜಾತಿ ಗಣತಿ ಜನಗಣತಿ ನಡೀತಾ ಇದೆಯಪ್ಪ ಸರ್ಕಾರದಿಂದ, ನಿಮ್ಮ ಸಮಾಜ ಶಕ್ತಿಯನ್ನು ನೀವು ತೋರಿಸ್ಬೇಕಾಗತ್ತೆ, ಜನರಿಗೆ ಅವೇರ್ನೆಸ್ ಕೊಡಬೇಕಾಗತ್ತೆ, ಸರ್ಕಾರದ ಸವಲತ್ತು ಪಡಿಬೇಕು ಅಂತ ಹೇಳಿದರೆ ಈ ಜಾತಿ ಗಣತಿಯಲ್ಲಿ ನೀವೆಲ್ಲರೂ ತೊಡಗಿಕೊಳ್ಬೇಕು. ನಿಮ್ಮಲ್ಲಿ ಅನೇಕ ಉಪಜಾತಿಗಳಿರ್ಬೋದು, ಉಪಜಾತಿಗಳನ್ನು ಒಟ್ಟಾಗಿ ಮಾಡಿದರೆ ಸವಲತ್ತು ಸಿಗೋದಿಲ್ಲ ನಿಮಗೆ. ನಿಮ್ಮ ನಿಮ್ಮ ಇದೇನು ಸೂರ್ಯವಂಶ ಸೋಮವಂಶ ಇವೆಲ್ಲ ಇದಾವಲ್ಲ, ಇಂಡಿವಿಜುವಲಿ ನೀವು ಗಣತಿನಲ್ಲಿ ಬರೆಸ್ಬೇಕು. ಬರೆಸಿದ್ರೆ ನಿಮ್ಮ ಸಮಾಜ ಶಕ್ತಿ ಗೊತ್ತಾಗತ್ತೆ. ಅದಕ್ಕೆ ಯುವಕರು ಕೆಲಸ ಮಾಡಬೇಕು, ಮುಖಂಡರುಗಳು ಅದನ್ನು ಪ್ರಚಾರ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಬಹುಶಃ ಭಾಳ ಹೊತ್ತು ಮಾತನಾಡಿದ್ನೇನೋ ಅಂತ ಅನ್ನಿಸ್ತಾ ಇದೆ. ಆದರೂ ಕೂಡ ಈ ದೇವಸ್ಥಾನಗಳ ಅಭಿವೃದ್ಧಿ ಕೈಂಕರ್ಯದಿಂದ ಮುಂದಿನ ಪೀಳಿಗೆಗೆ ಈ ಸಂಸ್ಕಾರ, ಈ ಸಂಸ್ಕೃತಿ ಇವನ್ನೆಲ್ಲ ಪರಿಚಯ ಮಾಡ್ತಕ್ಕಂಥ ಕೆಲಸ ಇದು. ಮಕ್ಕಳು ಇವತ್ತು ದೇವಸ್ಥಾನಕ್ಕೆ ಬರೋದಿಲ್ಲ. ಎಷ್ಟು ಜನ ನಾವು ದೇವಸ್ಥಾನಕ್ಕೆ ಬರ್ತೀವಿ? ದೇವಸ್ಥಾನಕ್ಕೆ ಬರೋದಿಲ್ಲ. ಬೇರೆ ಧರ್ಮದವ್ರು ನೋಡ್ರಿ, ಎಷ್ಟು ದುಡಿಮೆಗಿಂತ ದೇವರೇ ದೊಡ್ಡವನು. ಇವತ್ತು ಧರ್ಮಗಳ ಸಂಘರ್ಷ ನಡೀತಾ ಇದೆ. ನಾವು ಜಾಗೃತಿ ಆಗದೇ ಇದ್ರೆ ಧರ್ಮ ನಶಿಸಿ ಹೋಗುತ್ತೆ, ಅಳಿವಿನ ಅಂಚಿಗೆ ಬರ್ತದೆ.
ದೇವರಿದ್ರೆ ನಾವು, ದೇವರಿಂದನೇ ಈ ಜಗತ್ತು. ದೇವರು ಧರ್ಮದ ಉಳಿವಿಗಾಗಿ ನಾವೆಲ್ಲ ಕೆಲಸ ಮಾಡಬೇಕಾಗಿದೆ. ಇವತ್ತು ಸೇವೆ ಮಾಡಬೇಕಾಗಿದೆ, ತ್ಯಾಗ ಮಾಡಬೇಕಾಗಿದೆ, ಸಮಾಜ ಕಟ್ಟಬೇಕಾಗಿದೆ. ಆ ಕೆಲಸವನ್ನು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಮಾಡಲಿ ಅಂತ ನಾನಾದರೂ ಹಾರೈಸಿ, ಇವತ್ತು ಧರ್ಮಾಧಿಕಾರಿಗಳು, ಸೇನಾಧಿಕಾರಿಗಳು, ಜನಪರ ಕೆಲಸ ಮಾಡ್ತಕ್ಕಂಥ ಅಧಿಕಾರ ಉಳ್ಳವರು, ದೇವರ ಮತ್ತು ಮಠಗಳ ಸೇವೆ ಮಾಡ್ತಕ್ಕಂಥ ಧರ್ಮದರ್ಶಿಗಳು ಪ್ರಾಮಾಣಿಕವಾಗಿ ಜನರಿಗೆ ಸಂಸ್ಕಾರ ಕೊಡಬೇಕು. ಎಲ್ಲರೂ ಇವತ್ತು ನೋಡ್ರಿ, ನನಗೆ ಆ ಶಾಲೆ ಬೇಕು, ಈ ಆಸ್ತಿ ಬೇಕು, ಅದನ್ನ ಕಟ್ಟಬೇಕು, ಇದನ್ನು ಕಟ್ಟಬೇಕು, ನನಗೆ ಅಷ್ಟು ಆಸ್ತಿ ಇರಬೇಕು, ಈ ಮಠಕ್ಕೆ ಇಷ್ಟು ಆಸ್ತಿ ಇರಬೇಕು, ಅದನ್ನೆಲ್ಲ ತಗೊಂಡು ಏನು ಮಾಡಬೇಕು? ಅದರಿಂದ ಅಭಿವೃದ್ಧಿ ಅಲ್ಲ, ಸಮಾಜ ಕಟ್ಟೋದ್ರಿಂದ ಅಭಿವೃದ್ಧಿ, ಸಮಾಜದ ಸಂಸ್ಕಾರ ಕೊಡೋದ್ರಿಂದ ಅವ್ರ ಕೈಂಕರ್ಯ, ಆ ಕೆಲಸ ಮಾಡಬೇಕಾಗಿದೆ. ಇವತ್ತು ಧರ್ಮ, ಸಂಸ್ಕೃತಿ, ಅಭಿವೃದ್ಧಿ ಉಳಿವಿಗಾಗಿ ಸ್ವಾರ್ಥವಿಲ್ಲದ ಬದುಕನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಹಾಗಾಗಿ ಇವತ್ತು ಕಳಸಾರೋಹಣ, ದೇವಸ್ಥಾನದ ಅಭಿವೃದ್ಧಿ, ಮಹಾದ್ವಾರ ಮಾಡೋದ್ರ ಮೂಲಕ ಇವತ್ತು ಉತ್ತಮವಾಗಿರ್ತಕ್ಕಂಥ ಕಾರ್ಯವನ್ನು ಎಲ್ಲರೂ ಸೇರಿ ಮಾಡಿದ್ದೀರಿ. ಇವತ್ತು ಎಷ್ಟೇ ತೊಂದರೆ ಆದರೂ ಕೂಡ ತಾಯಂದರು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲೇಬೇಕು. ನಿಮ್ಮ ಕಾರ್ಯಕ್ರಮ ಇದು, ನೀವೆಲ್ಲ ಎದ್ದೋದ್ರೆ ಈ ಕಾರ್ಯಕ್ರಮ ಇಲ್ಲ. ಇಲ್ಲಿ ಗಂಡು ಮಕ್ಕಳಿಗಿಂತ ಹೆಣ್ಮಕ್ಳ ಸಂಖ್ಯೆನೇ ಜಾಸ್ತಿ ಇರೋದು. ನೀವೆಲ್ಲ ಈ ಸಮಾಜದಲ್ಲಿ ಹೆಣ್ಮಕ್ಳೇ ಸ್ಟ್ರಾಂಗು, ಗೊತ್ತಿದೆ ನನಗೆ. ನೀವು ಹೇಳ್ದಂಗೆ ಕೇಳೋದು, ಹಂಗೇನಿಲ್ವಾ? ನೀನು ಇಲ್ಲಂತಿ ಬಿಡ, ಮತ್ತೆ ಅಲ್ಲಿ ಮನೆಗೆ ಹೋದ್ರೆ ಅವ್ರು ಹೇಳ್ದಂಗೆ ಕೇಳೋದು. ಹಾಗಾಗಿ ಭಾಳ ಸಂತೋಷದಿಂದ ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡಿದ್ದೇನೆ. ನನ್ನ ತಿಳುವಳಿಕೆಯ ಮಾತುಗಳನ್ನು ಆಡಿದ್ದೇನೆ. ಬಹುಶಃ ನನ್ನ ಮಾತುಗಳಿಂದ ಜಾಗೃತರಾಗ್ತೀರಿ ಅಂತ ನಾನು ಭಾವಿಸಿದ್ದೇನೆ. ದೇವ್ರ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಿರ್ವಹಣೆ ಮಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದೀರಿ. ಇನ್ನೂ ಅನೇಕ ಕಾರ್ಯಕ್ರಮಗಳಿದೆ, ನನಗೆ ಹೋಗಲಿಕ್ಕೆ ಅನುಮತಿಯನ್ನು ಕೂಡ ಕೊಡಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲೂ ಕೇಳಿಕೊಂಡು ಇವತ್ತಿನ ಕಾರ್ಯಕ್ರಮ ಬಹುಶಃ ನಾನು ಕಂಡಂಗೆ ಆ ರಸ್ತೆ ಮೇಲೆ ಮಾಡ್ತಿದ್ರಿ ನೀವು. ನಿಮ್ಮ ಜಾಗದಲ್ಲಿ ಜಾಗೃತರಾಗಿ ನಿಮ್ಮ ಕಾರ್ಯಕ್ರಮವನ್ನು ಇಷ್ಟು ಚೆನ್ನಾಗಿ ಮಾಡಿದಿರಲ್ಲ, ನಿಮಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿ, ನಮ್ಮ ನಾಗರಾಜ್ ಮೆಹರ್ವಾಡೆ ಇರಬೇಕಾಗಿತ್ತು. ಅವರ ದೈವಾಧೀನರ ಕಾರಣ ಅವರ ಜಾಗದಲ್ಲಿ ಅನೇಕರು ಅವ್ರನ್ನ ನೆನೆಸ್ತಾ ಇದ್ದೀರಲ್ಲ, ನಿಜವಾಗ್ಲೂ ಕೊಡುಗೆ ಕೊಟ್ಟವ್ರನ್ನ, ಸೇವೆ ಮಾಡಿದವ್ರನ್ನ ಸ್ಮರಣೆ ಮಾಡ್ಬೇಕ್ರಿ. ಅದೇ ಮನುಷ್ಯನ ಗುಣ, ಮನುಷ್ಯತ್ವ ಅದು.
ಕೆಲಸ ಮಾಡಿದವ್ರನ್ನ ಮತ್ತೆ ಬೇರೆಯವ್ರು ಬಂದು ಕುಂತ ತಕ್ಷಣ ಅವ್ರನ್ನ ಮರ್ತು ಬಿಡೋದಿದೆಯಲ್ಲ, ಅದು ನಿಜವಾಗ್ಲೂ ಮೆಚ್ಚತಕ್ಕಂಥದ್ದಲ್ಲ. ನಿಜವಾಗ್ಲೂ ಮೆಚ್ಚುವ ಕಾರ್ಯಕ್ರಮವನ್ನು ಇವತ್ತು ನೀವು ಮಾಡಿದ್ದೀರಿ. ನನಗೆ ಭಾಳ ಸಂತೋಷ ಆಗಿದೆ. ಹಿಂದೆ ಕೊಡುಗೆ ಕೊಟ್ಟಂಥವ್ರನ್ನ, ಸಮಾಜ ಸೇವೆ ಮಾಡಿದಂಥವ್ರನ್ನ, ಹಿರಿಯರುಗಳನ್ನು ಅವಾಗ ಅವಾಗ ನೆನೆಸ್ತಾ ಇರಿ. ಬದುಕು ಉತ್ತಮವಾಗತ್ತೆ, ದಾರಿ ಸುಗಮವಾಗತ್ತೆ. ನಿಮಗೆಲ್ಲ ಶುಭವಾಗಲಿ, ಒಳ್ಳೆಯದಾಗಲಿ ಅಂತ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
Nakshatra TV local news, ಇದು ನಿಮ್ಮದೇ ಧ್ವನಿ.